ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಈ ರೀತಿ ನೀವು ಪ್ರೋತ್ಸಾಹ ನೀಡೋದ್ರ ಮುಖಾಂತರ ಈ ಒಂದು ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಇವತ್ತಿನ ಒಂದು ಹೊಸ scholarship ವಿಡಿಯೋಗಾಗಿ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ scholarship ಬಂದುಬಿಟ್ಟು ಲಕ್ಷದೀಪ್ scholarship ಸ್ಕೀಮ್ ಅಂತ. ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಡ್ಮಿಷನನ್ನು ತೊಗೊಂಡಂತಹ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಅಪ್ಲಿಕೇಬಲ್ ಆಗುತ್ತೆ. ಸೊ ಈ ಒಂದು scholarship ಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಈ ಒಂದು scholarship ನ ಕ್ರೈಟೀರಿಯಾಗಳೇನು, ಈ ಒಂದು scholarship ನ್ನು ಹೇಗೆ ಅಪ್ಲೈ ಮಾಡೋದು ಮತ್ತು ಈ ಒಂದು scholarship ನ ಅಮೌಂಟನ್ನು ಹೇಗೆ ಪಡೆಯೋದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. If in case ನೀವೇನಾದರೂ ವಿಡಿಯೋನ ಸ್ಕಿಪ್ ಮಾಡಿದರೆ ನಿಮಗೆ ಮಧ್ಯದಲ್ಲಿ ಈ ಒಂದು ವಿಡಿಯೋದ ಹೇಗೆ ಅಪ್ಲೈ ಮಾಡೋದು ಮತ್ತು ಎಲಿಜಿಬಿಲಿಟಿ ಕ್ರೈಟೀರಿಯಾಸ್ಗಳು ಇವ್ಯಾವ ಎಲ್ಲವೂ ಕೂಡ ನಿಮಗೆ ಕನ್ಫ್ಯೂಸ್ ಆಗ್ತವೆ. ಸೊ ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದುಬಿಟ್ಟು ನಿಮ್ಮ ಒಂದು ಎಲಿಜಿಬಿಲಿಟಿ ಏನಿರಬೇಕಪ್ಪ ಅಂತಂದರೆ, ಈ ಒಂದು scholarship ಬಂದುಬಿಟ್ಟು ಪೋಸ್ಟ್ ಮೆಟ್ರಿಕ್ ಅಂತಂದರೆ ಯಾರು ಹತ್ತನೇ ತರಗತಿಯ ನಂತರದ ಕೋರ್ಸ್ಗಳನ್ನು ಓದ್ತಾ ಇದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಅಪ್ಲೈ ಆಗುತ್ತೆ. ಮತ್ತು ಇದು ಬಂದುಬಿಟ್ಟು ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು scholarship ನ್ನು ನೀವು ಅಪ್ಲೈ ಮಾಡ್ಬೋದು. ಸೊ ಈ ಒಂದು scholarship ಗೆ ಏನಪ್ಪ ಅಂತಂದರೆ ಕ್ರೈಟೀರಿಯಾಗಳೇನಪ್ಪ ಅಂತಂದರೆ, ಈ ಒಂದು scholarship ನ್ನು ನೀವು ಪರ್ಚೇಸ್ ಮಾಡಬೇಕಪ್ಪ ಅಂತಂದರೆ ನೀವು ಅಬೋ ಎಲೆವೆಂತ್ ಕ್ಲಾಸನ್ನು ನೀವು ಕಂಪ್ಲೀಟ್ ಮಾಡಿರಬೇಕು. ಅಷ್ಟೇ ಅಲ್ಲ, ಈ ಒಂದು scholarship ಗೆ ನೀವೇನಪ್ಪ ಅಂತಂದರೆ ನಿಮ್ಮ ಒಂದು ಹೈಯರ್ ಎಜುಕೇಷನಲ್ಲಿ ಬಂದುಬಿಟ್ಟು ಐದರ್ ಮೆಡಿಕಲ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಈ ರೀತಿ ಒಂದು ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ನೀವು ಚೂಸ್ ಮಾಡಿರಬೇಕು. ಸೊ ಅಂಥ ಕೋರ್ಸ್ಗಳನ್ನು ಚೂಸ್ ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಬರುತ್ತೆ. ಸೊ if in case ಏನಾದರೂ ನೀವು ಡಿಗ್ರಿಯನ್ನು ಕೂಡ ಮಾಡಿದರೆ ಈ ಒಂದು scholarship ನ ಅಪ್ಲೈ ಮಾಡ್ಬೋದು. ಸೊ ಹಾಗಿದ್ದರೆ ಯಾವ ಯಾವ ಕೋರ್ಸ್ಗೆ ಏನೆಲ್ಲ ಮತ್ತು ಎಷ್ಟೆಲ್ಲ scholarship ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು ಪ್ರೀ ಡಿಗ್ರಿ ಅಂತಂದರೆ ನೀವೇನಾದರೂ ಟ್ವೆಲ್ತಲ್ಲಿ ಇದ್ದೀರಾ ಅಥವಾ ಪೋಸ್ಟ್ ಮೆಟ್ರಿಕ್ ಸರ್ಟಿಫಿಕೇಟ್ ಕೋರ್ಸ್ ಮಾಡ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ಏನಾದರೂ I T I ಈ ರೀತಿ ಒಂದು ಕೋರ್ಸನ್ನು ಚೂಸ್ ಮಾಡಿದ್ದೀರಾ ಅಥವಾ ಡಿಪ್ಲೊಮಾ ಕೋರ್ಸ್ಗಳನ್ನು ಚೂಸ್ ಮಾಡಿದ್ದೀರಾ, ಅದು ಕೂಡ ಆರ್ಟ್ಸ್, ಸೈನ್ಸ್ ಮತ್ತು ಕಾಮರ್ಸ್ ಫೀಲ್ಡಲ್ಲಿ ಆಗಿರ್ಬೋದು. ಇನ್ನು ಬಿ ಎಡ್ ಮತ್ತು ಎಲ್ ಎಲ್ ಬಿ ಕೂಡ ಚೂಸ್ ಮಾಡಿದ್ದೀರಾ ಅಂತಂದರೆ ಸೊ ನಿಮಗೆ ಬಂದುಬಿಟ್ಟು ಈ ಒಂದು scholarship ಬಂದುಬಿಟ್ಟು ಸೊ ಇಲ್ಲಿ ನೀವು ನೋಡ್ಬೋದು, ಮಂತ್ಲಿ ಬಂದುಬಿಟ್ಟು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕೂಡ ನಿಮಗೆ ಒಂದು scholarship ಬರುತ್ತೆ. ಸೊ ಅಷ್ಟೇ ಅಲ್ಲ, ನೀವು ಎಕ್ಸ್ಟ್ರಾ ಬಂದುಬಿಟ್ಟು ಗ್ರ್ಯಾಂಟ್ ಅಂದರೆ ನೀವು ಒಂದು ಹಾಸ್ಟೆಲಲ್ಲಿ ಓದ್ತಾ ಇದ್ರು ಕೂಡ ನೀವು ಮಂತ್ಲಿ ಒಂದು ಸಾವಿರದ ಐದುನೂರು ರೂಪಾಯಿನ ಎಕ್ಸ್ಟ್ರಾ ಆಗಿ ತೊಗೋಬೋದು. ಸೊ ಇನ್ನು ನೀವು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದೀರಾ, for example arts, B A, B com, ಇನ್ನು B B A, L L B, B sorry degree ಆದಮೇಲೆ ಎಲ್ ಎಲ್ ಬಿಯನ್ನು ಮಾಡ್ತಾ ಇದ್ದೀರಾ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಇದು ಬಂದುಬಿಟ್ಟು scholarship ಬಂದುಬಿಟ್ಟು ಎರಡು ಸಾವಿರದ ಒಂದು ನೂರು ರೂಪಾಯಿ ಇರುತ್ತೆ. ಸೊ ಇನ್ನು ನೀವು ಹಾಸ್ಟೆಲ್ ಅಮೌಂಟ್ ಬಂದುಬಿಟ್ಟು ಹದಿನೆಂಟು ನೂರು ರೂಪಾಯಿ ಒಂದು scholarship ನ್ನು ಪಡ್ಕೋಬೋದು. ಸೊ ಇನ್ನು ಮೆಡಿಕಲ್ ಕೋರ್ಸಿಗೆ ನೋಡ್ಬೋದು ಎಷ್ಟಪ್ಪ ಅಂತಂದರೆ, for example M B B S ಮಾಡ್ತಾ ಇದ್ದೀರಾ, ಬಿ ಡಿ ಎಸ್ ಮಾಡ್ತಾ ಇದ್ದೀರಾ, ಅಷ್ಟೇ ಅಲ್ಲ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ, M B A bachelor of veterinary science ಮಾಡ್ತಾ ಇದ್ದೀರಾ. ಸೊ ಈ ರೀತಿ ಅಗ್ರಿಕಲ್ಚರ್ ಕೂಡ ಆಗಿರ್ಬೋದು. ಈ ರೀತಿ ಒಂದು ಕೋರ್ಸನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಒಂದುನೂರು ರೂಪಾಯಿ ಮತ್ತು ಹಾಸ್ಟೆಲ್ ಫೀಸ್ ಬಂದುಬಿಟ್ಟು ಮೂರು ಸಾವಿರದ ಆರುನೂರವರೆಗೆ ನಿಮಗೆ scholarship ಅಮೌಂಟ್ ಸಿಗುತ್ತೆ. ಸೊ ಇನ್ನು post graduation courses, for example ಇವಾಗ ಏನಾದರೂ ನೀವೇನಾದರೂ After M B B S ನಂತರ ನೀವೇನಾದರೂ ಎಮ್ ಎಸ್ ಮಾಡ್ತಾ ಇದ್ದೀರಾ ಅಥವಾ ನೀವೇನಾದರೂ ಎಮ್ ಡಿ ಕೋರ್ಸ್ಗಳನ್ನು ಮಾಡ್ತಾ ಇದ್ದೀರಾ, ಇನ್ನು ಇಂಜಿನಿಯರಿಂಗ್ ನಂತರ ನೀವು ಎಮ್ ಟೆಕ್ಕನ್ನು ಮಾಡ್ತಾ ಇದ್ದೀರಾ. ಸೊ ಈ ರೀತಿ for example B S C agriculture ಮುಗಿದಂಥವ್ರು M S C agriculture ಮಾಡ್ತಾ ಇರ್ಬೋದು, ಪಿ ಎಚ್ ಡಿಗಳನ್ನು ಮಾಡ್ತಾ ಇರ್ಬೋದು. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಬಂದುಬಿಟ್ಟು ಪರ್ ಮಂತ್ ತ್ರೀ ಥೌಸಂಡ್ ನಿಮಗೆ ಇರುತ್ತೆ. ಮತ್ತು ನೈನ್ ಥೌಸಂಡ್ ಪರ್ ಮಂತ್ ನೀವು ಹಾಸ್ಟೆಲ್ ಫೀಸನ್ನು ಕೂಡ ನೀವು ಗ್ರ್ಯಾಂಟಾಗಿ ತೊಗೋಬೋದು. ಸೊ ಅದಾದ ನಂತರ ಇನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಏನಾದರೂ high school high high school ಕೋರ್ಸ್ಗಳನ್ನು ಮಾಡ್ತಾಯಿದ್ದಾರೆ ಅಥವಾ ಇಕ್ವಲೆಂಟ್ ಕೋರ್ಸ್ಗಳನ್ನು ಮಾಡ್ತಾಯಿದ್ದೀರಾ, ಸೊ ಅಂತಹ ವಿದ್ಯಾರ್ಥಿಗಳಿಗೆ ಇದು ಒಂದು ಸಾವಿರದ ಏಳ್ನೂರು ರೂಪಾಯಿ ಪರ್ ಮಂತ್ ಆಗುತ್ತೆ. ಸೊ ಇನ್ನು ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಒಂದರಿಂದ ಏಳನೇ ತರಗತಿಯವರೆಗೆ ಕೂಡ ಇದು ಆರುನೂರು ರೂಪಾಯಿ ಇದೆ. ಸೊ ಇನ್ನು ಏನಪ್ಪ ಅಂತಂದರೆ ಏಯ್ತಿಂದ ಟೆಂತ್ವರೆಗೆ ಇದು ಪರ್ ಮಂತ್ ಬಂದುಬಿಟ್ಟು ನಿಮಗೆ ಏಳ್ನೂರು ರೂಪಾಯಿವರೆಗೂ ಕೂಡ ನೀವು ಗ್ರ್ಯಾಂಟನ್ನು ಕೂಡ ತೊಗೋಬೋದು. ಸೊ ಹಾಗಿದ್ಮೇಲೆ ಈ ಒಂದು scholarship ನ್ನು ಹೇಗೆ ಅಪ್ಲೈ ಮಾಡೋದಂದರೆ, ನಿಮ್ಗೆ ಏನಾದರೂ ಈ ಒಂದು scholarship ನ್ನು ಅಪ್ಲೈ ಮಾಡಬೇಕಂದ್ರೆ scholarship ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ನಿಮ್ಮ ಒಂದು ಕಮೆಂಟ್ ಸೆಕ್ಷನಲ್ಲಿ ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ನಿಮಗೆ ನಾನು ಈ ಒಂದು scholarship ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಆ ಲಿಂಕ್ ಮೇಲೆ ನೀವು ಟ್ಯಾಪ್ ಮಾಡಿದಾಗ ಸೊ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನೀವು ಈ ಒಂದು scholarship ನ್ನು ರಿಜಿಸ್ಟರ್ ಆಗಬೇಕಾಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನೀವೇನಾದರೂ ಅಕೌಂಟ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ ಇರುತ್ತೆ. ಸೊ ಕ್ರಿಯೇಟ್ ಆ್ಯನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು scholarship ಗೆ ನೀವು ನಿಮ್ಮ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕು. ಸೊ ಅಪ್ಲಿಕೇಶನ್ ಕ್ರಿಯೇಟ್ ಆದ ನಂತರ ಅದರ್ವೈಸ್ ನೀವು ಇದನ್ನು ಗೂಗಲ್ ಸೈನ್ ಅಪ್ ಕೂಡ ಮಾಡ್ಕೋಬೋದು. ಸೊ ನಿಮ್ಮೊಂದು scholarship ಕ್ರಿಯೇಟ್ ಆದ ನಂತರ ಸೊ ಇಲ್ಲಿ ಬಂದುಬಿಟ್ಟು ರಿಜಿಸ್ಟರ್ ಅಂತ ಇರುತ್ತೆ. ಸೊ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಆಗ್ತೀರಾ. ಸೊ ರಿಜಿಸ್ಟರ್ ಆದ ನಂತರ ಲಾಗಿನ್ ಪ್ರೊಸೆಸ್ ಇರುತ್ತೆ. ಸೊ ಲಾಗಿನ್ ಪ್ರೊಸೆಸ್ ಮೇಲೆ ನೀವು ಈ ಒಂದು ಲಾಗಿನ್ನನ್ನು ಕೊಟ್ಬಿಟ್ಟು ಇಲ್ಲಿ ನೀವು ಲಾಗಿನ್ ಆಗ್ತೀರಾ. ಸೊ ಈ ಒಂದು ವಿಡಿಯೋ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ರಿಜಿಸ್ಟರ್ ಆಗ್ತೀರಾ. ರಿಜಿಸ್ಟರ್ ಆದ ನಂತರ ನಿಮಗೆ ಇಲ್ಲಿ scholarship ಅಪ್ಲೈ ಮಾಡಲಿಕ್ಕೆ ಇಲ್ಲಿ ನಿಮಗೆ ಪ್ರತಿಯೊಂದು ಕೂಡ ತೋರಿಸುತ್ತೆ ಮತ್ತು ನಿಮ್ಮ ಪ್ರೊಫೈಲ್ ಜೊತೆಗೆ ಇಲ್ಲಿ ಅದು ತೋರಿಸುತ್ತೆ. ಸೊ ಆ ಒಂದು ಪ್ರೊಫೈಲ್ ಮೇಲೆ ನೀವು ನಿಮಗೆ ಯಾವ ಒಂದು ಲಿಂಕ್ ನೀವು ಕ್ಲಿಕ್ ಆಗಿರ್ತೀರ ಆ ಒಂದು scholarship ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು scholarship ನ್ನು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದೇ ರೀತಿ ಹೊಸ ಹೊಸ ಗಾಡಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.